ಎಂತದ ಈ ತರ ಮನುಷ್ಯನಿಗೆ ಈ ತರ ತಿನ್ನಕ್ ಕೊಟ್ರೆ ಆಗುತ್ತೆ?
ನಮ್ಮ ಗ್ರೂಪಲ್ಲಿ ಒಂದು ಬಿಡುಗರು,
ನೀವು ತಿಂತೀರ ಅದನ್ನ?
TH ಕರೀರಿ, ಮಹೇಶ್ ಸರ್ ಕರೀಲಿ.
ನಮ್ಮ ಗ್ರೂಪಿಗೆ ಒಂದು ಬಿಡು.
ನೀವು ತಿಂತೀರ ಅದನ್ನ?
ಬಿಡಿ ಅಣ್ಣ, ಸಾಕು, ಕೊಡಿ ಕೊಡಿ, ಕಟ್ ಮಾಡಿ.
ಎಂತ
ಸಮಸ್ಯೆ ಇದ್ದಿದೆ, ಮನೇಲೂ ಆಗುತ್ತೆ, ಆದ್ರೆ ನಾನು ನೋಡ್ಕೋಬೇಕು.
ಅಲ್ಲ ರೀ, ಹೋಗ್ಲಿ, ಒಂದು 6 ತಿಂಗಳಿಗೆ ಒಂದ್ಸರಿ ನೋಡಿ ಸಾಕಲ್ಲ, ಈ ತರ ಬರಲ್ಲ.
ತೊಳಿ ಸರ್, ತೊಳಿ ಅಣ್ಣ, ಅಲ್ಲಿ ತೊಳಿ, ತೊಳೋಣ ಅಲ್ಲಿ.
6 ತಿಂಗಳಿಗೆ ಒಂದ್ಸರಿ ನೋಡಿ ಸಾಕಲ್ಲ. ನಿಮಗೆ ಸಿಕ್ಕರೆ ನೀವು ತಿಂತೀರೇನ್ರಿ ಅದನ್ನ? ನೀವು ಅಲ್ಲ ಅಂತ ವಾದನೆ ಮಾಡ್ತಿದ್ದೀರಾ. ಬದನೆಕಾಯಿ ಯಾವ ಸೀಮೆ ಬದನೆಕಾಯಿ ಅದು? ಅಲ್ಲ, ಬದನೆಕಾಯಿ ಗೊತ್ತಾಗ್ತದೆ.
ಮಟನ್ ಬದನೆಕಾಯಿ.
ಹಾ, ರಬ್ಬರ್ ಇದ್ದಂಗೆ ಇರುತ್ತೆ ಬದನೆಕಾಯಿ.
ಮಾಡಿದ್ಯಾ?
ಎಂತ
ನೀವೊಂದು ವಿಡಿಯೋ ಮಾಡ್ಕೊಳ್ಳಿ ಈಗ, ಬೇಡ ವಿಡಿಯೋ ತೆಗೆದಲ್ಲ, ನಾನು DH ಕಳಿಸ್ತೀನಿ.
ಸರಿ ಸರಿ, ಹಾ, ಕ್ಲೀನಾಗಿ ಇದು ಮಾಡ್ಬಿಟ್ಟು ಕಳಿಸಿ.
ನೋಡಿ, ಸರ್ಕಾರಿ ಹಾಸ್ಪಿಟ್ಲಲ್ಲಿ ಇವತ್ತು ಊಟದ್ದು ಸಾರಿನೊಳಗಡೆ ಗೊಣ್ಣೆ ಹುಳು ಅಂತಾರಲ್ಲ, ಆ ಹುಳ ಇದೆ. ಇದನ್ನು ಅಡುಗೆ ಮಾಡುವ ಸಮೇತ ಒಪ್ಕೊಂಡಿದ್ದಾರೆ. ಅದೇನು ಸಮಸ್ಯೆ ಹೇಳಿ ನಿಮಗೆ, ನೀವು ಹೇಳಿ.
ಮಿಸ್ ಆಗಿಲ್ಲ ಬಿದ್ದಿರ್ಬೇಕು ನಾವು.
ಮಿಸ್ ಆಗಿ ಸಿಂಟೆಕ್ಸಲ್ಲಿ ಏನೇನಿದೆ, ಎಷ್ಟಿದ್ದಾವೆ, ಎಷ್ಟು ಸುಮಾರು ಒಂದು ಎಷ್ಟಿದೆ?
ಇದೆ ಬಣ್ಣ ಇದೆ, ಇದೆ ಸುಮಾರು ಇದೆ, ಸುಮಾರು ಒಂದು 3-4 ಇದೆ.
3-4 ಇದೆ ಅಲ್ವಾ? ಎಷ್ಟು ದಿನ ಆಯಿತು ಕ್ಲೀನ್ ಮಾಡಿದ್ರೆ? ಎಷ್ಟು ತಿಂಗಳಾಯಿತು ಅಲ್ವಾ?
ಅದು ಗೊತ್ತಿಲ್ಲ ಸರ್ ಎಷ್ಟು ದಿನ ಆಯ್ತು.
ಸರಿ ಬಿಟ್ಟು ಸರ್, ಸಿಂಟೆಕ್ಸಲ್ಲಿ ತೋರಿಸಿ ಬಿಡಿ, ವಿಡಿಯೋ ಎಲ್ಲ ಇದೆ, ಅವ್ರದ್ದು ವಿಡಿಯೋ ಇದೆ. ಆಲೂಗಡ್ಡೆ ಅಂದ, ಬದನೆಕಾಯಿ ಅಂದ ಕೇಳಿ.
ಟ್ಯಾಂಕ್ ಕ್ಲೀನ್ ಮಾಡಪ್ಪ ನೀವು. ಮತ್ತೆ ಯಾಕೆ ಮಾಡಿಲ್ಲ? ಕ್ಲೀನ್ ಮಾಡ್ಬೇಕಲ್ಲಪ್ಪ, ನಿನ್ ಜವಾಬ್ದಾರಿ ಅಲ್ಲಪ್ಪ. ನೀವು ಸೋರ್ಸ ತಾನೆ, ಅವ್ರು ಸೋರ್ಸ ತಾನೆ.
ಮಕ್ಕಳು, ವಯಸ್ಸಾದವರು ಎಲ್ಲ ತಿಂತಾರೆ ಅಲ್ವಾ?
ಈಗ ಒಂದು ಕೆಲಸ ಮಾಡಿ, ನೀವು ನೀವು ಸ್ಟಾಪ್ ಮಾಡಿ, ಊಟ ಕೊಡಬೇಡಿ.
ಈಗೆಲ್ಲ ಊಟ ಮಾಡಿದ್ದಾರೆ, ಏನು ಮಾಡ್ತಾರೆ?
ನಾವೆಲ್ಲ
ಒಟ್ಟಾಯ್ತು, ಊಟ ಮಾಡಾಯ್ತು,
ಊಟ ಆಯ್ತು, ಊಟ ಮಾಡಿ.
ಈಗ ಆಯ್ತು, ಈಗ ಇವತ್ತಿಂದ
ಎಲ್ಲರೂ ಊಟ ಮಾಡಾಯ್ತು.
ಬಿಡಿ, ಮಾತಾಡಿ ಬಿಡಿ ಅವರಿಗೆ.
ನೀವು ಅಡಿಗೆ ಮಾಡಬೇಡಿ, ನಿಮ್ಮ ಓನರ್ ಬರಲಿ, ನಿಮ್ಮ ಏಜೆನ್ಸಿ ತಗೊಂಡಿರಲ್ಲ ಅವ್ರು ಬರಲಿ, ಅಲ್ಲಿ ತನಕ ನಾವು ಬೇರೆ ಊಟ ಕೊಡ್ತೀವಿ.
ಅಲ್ಲ ಸರ್, ಈಗ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಯಾರು? ಈಗ ಅಡುಗೆ ಮಾಡೋರು ಇವರು, ಅಡುಗೆ ಮಾಡೋರು ಸಿಂಟೆಕ್ಸ್ ಕ್ಲೀನ್ ಮಾಡ್ಬೇಕು ಅವರು.
ಅವ್ರಿಗೆ ಸಪ್ರೇಟಾಗಿ ಮೋಟ್ರು ಎಲ್ಲ ಇಟ್ಕೊಡ್ತೀವಿ.
ಹಾಂ, ಸಿಂಟೆಕ್ಸ್
ಅವ್ರು ಮಾಡಿಸ್ಕೋಬೇಕು. 3-3 ತಿಂಗಳು 3-3 ತಿಂಗಳು ರೊಟೇಟ್ ಮಾಡ್ಬೇಕು ಅದನ್ನ.
ಸರ್, ಕಮ್ಮಿ ಒಂದು 5-6 ಒಳಗಡೆ ಇದೆ.
ಜಾಸ್ತಿ
ಇಲ್ಲಿ ನೋಡಿ, ವಿಡಿಯೋದಲ್ಲಿ ನೋಡಿ.
ನಾನು ಹತ್ತು ನೋಡಿದ್ರೆ ಯಾಕೆ ಗೊತ್ತಾ, ಡೌಟ್ ಕ್ಲಿಯರ್ ಆಗಬೇಕು. ಇವರೆಲ್ಲ ತಂದ್ಬಿಟ್ಟು ಮನೆ ತಂದ್ಬಿಟ್ಟು ಇಷ್ಟೇ ಹಾಕಿರ, ಅದನ್ನು ಹೇಳಿದ್ದು ಅದು ನೋಡಿದ್ರೆ ಅಲ್ಲಿದೆ.
ಅಲ್ಲಲ್ಲ ಅಲ್ಲಲ್ಲ ನಾವು ಅಲ್ಲಲ್ಲ, ನಾವು ಈಗ ಯಾರೇ ಪೇಷಂಟ್ ಕಂಪ್ಲೇಂಟ್ ಮಾಡಿದಾಗ ಅದು ಮಾಡಿ ಏನ್ ಗೊತ್ತಾ, ಪ್ರತಿ ದಿವಸ ಊಟನ ಸೇವ್ ಮಾಡಿ ಇಡ್ತೀವಿ ನಾವು.
ಹಾ,
ಪ್ರತಿ ದಿವಸ ಊಟ ಆಫೀಸರ್ ಒಂದು ಇಡ್ತೀವಿ. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, 3 ಊಟ ಇಡಬೇಕು. ಆ ಊಟನ ನಾವು 24 ಅವರ್ಸ್ ಇಟ್ಕೊಂಡಿರ್ತೀವಿ. ಇಟ್ಕೊಂಡು ಒಂದು ಊಟ ನಮ್ಮವರೇ ಮಾಡ್ಬೇಕು. ಅಂದ್ರೆ ನಮ್ಮ ಸ್ಟಾಫೀಸಲ್ಲಿ ಯಾರು ಇರ್ತಾರೆ ನಾವು ಊಟ ಮಾಡ್ತೀವಿ ಅಲ್ಲಿ, ನಾವು ಊಟ ಮಾಡ್ತೀವಿ ಅಲ್ಲಿ. ಯಾರಾದ್ರು ನಾನು ಇರ್ಬೋದು, ನಾನು ಮಾಡಲ್ಲ, FDC ಇವತ್ತ ಯಾರೊಬ್ರು ಇರ್ತಾರೆ, ಯಾರೋ ಊಟ ಮಾಡ್ತೀವಿ. ಈಗ ಅಲ್ಲಿ ತನಕ ನೀವು ಮಾಡಬೇಡಿಪ್ಪ, ಈಗ ನೀವು ಮಾಡಬೇಡಿ, ನಾವು ಅದನ್ನು ಆಲ್ಟ್ರೇಟ್ ಮಾಡಿರ್ತೀವಿ. ಹಿಂಗೆ ಮಿಸ್ಟೇಕ್ ಮಾಡ್ಬಿಟ್ಟು ನಾವು ಹಾಸ್ಪಿಟ್ಲಿಗೆ ಕೆಟ್ಟ ಹೆಸರು ತರೋದಾದ್ರೆ
ಇಲ್ಲ ಸರ್, ನಾಳೆ ನಾನೇ ಬರ್ತೀನಿ.
ಎಷ್ಟು ಜನ ಊಟ ಮಾಡಿದಾರಪ್ಪ ಇವತ್ತು?
ಮಾ ದಯವಿಟ್ಟು ಸುಮ್ಮನೆ ಮಾ ಅಮ್ಮ ಹೌದಮ್ಮ, ಹೌದು, ನೋಡಿ ಹೇಳ್ತೀನಿ ಕೇಳಿ, ಹೌದಾ?
ಅಲ್ಲ, ಇಲ್ಲ ಸರ್, ಅದು ಇಷ್ಟು ವರ್ಷದಲ್ಲಿ ಯಾವತ್ತೂ ಕಂಪ್ಲೇಂಟ್ ಬಂದಿಲ್ಲ ಸರ್. ಯಾಕೆಂದ್ರೆ
ಹೇಗೆ ನಾನು ಒಂದ್
ಇಲ್ಲ ಸರ್, ನಾಳೆಯಿಂದ ನಾನೇ ಅಲ್ಲ, ಅವ್ರು ನಂಗೆ ಹುಷಾರಿಲ್ಲ ಅಂತ ಕಳ್ಸಿದ್ದು.
ನಿಮಿಷ ಇರಿ ಮಾ. ನನಗೆ ನಿಮಗೆ ಆಪರೇಷನ್ ನಾವೇ ಮಾಡಿದ್ರೆ ನನಗೂ ಗೊತ್ತು, ನನಗೆ ಗೊತ್ತು ಅದು ಆಪರೇಷನ್ ನಾವು ಮಾಡಿದ್ದೀನಿ ಅಂತ. ನಾವು ಅದನ್ನ ಇಲ್ಲಿ ಕಾರಣ ಕೊಡಕ್ ಆಗಲ್ಲ ತಾಯಿ.
ಇಲ್ಲ ಇಲ್ಲ ಸರ್, ನಾಳೆಯಿಂದ ನಾನೇ.
ಸ್ವಲ್ಪ ಹೇಳತ್ತಂಗೆ ಕೇಳ್ತಾಯಿ.
ಅಮ್ಮ, ನಾನು ಹೇಳ್ತಾ ಕೇಳು.
ಅಲ್ಲ, ಈಗ ಅಲ್ಲಿ ನೀವು ಅಕ್ಕಿ ಬೇಳೆ ರೆಡಿ ಮಾಡಿದ್ಮೇಲೆ ನೀರು ಬರ್ತದೆ, ನೀರೊಂದು ಯಾವ್ದು ಕ್ಯಾಪ್ ಹಾಕಿದ್ರೆ ಮತ್ತೆ ಹೆಂಗೆ ಹುಳ ಬಂತು?
ಆ ಗ್ಯಾಪ್ ಹಾಕಿದ್ವಿ ಅಲ್ಲಿ ನೀರು.
ಹುಳ
ಅದೇ ಗೊತ್ತಾಗ್ತಿಲ್ಲ ಅಣ್ಣ, ಅಲ್ಲಿ ಹೆಂಗ್ ಬಂತು.
ನಲ್ಲಿಂದ ಪಾಸಾಗಿ ಬಂದಿರೋದು ಅದು ಅಲ್ವಾ? ನೀವು ಅಬ್ಸರ್ವ್ ಮಾಡ್ಬೇಕಾದ್ರೆ ನಿಮ್ ತಪ್ಪು ತಾನೆ.
ಹಾ, ಹೆಂಗ್ ಬಂತು ಅಂತ.
ಏನಿಲ್ಲ, ನೀವು ಆ ಟ್ಯಾಂಕ್ ಒಂದು ಕ್ಲೀನ್ ಮಾಡಿದ್ರೆ ಈ ಸಮಸ್ಯೆನೇ ಇರ್ತಿರ್ಲಿಲ್ಲ.
ಇದೆ, ಹೇಳ್ತೀನಿ ಕೇಳಿ, ಹೇಳ್ತೀನಿ ಕೇಳಿ ಹೇಳಿ. ಫಸ್ಟ್ ಬರೀ ಬಕೆಟ್ ಇದು ಮಾಡಿದ್ರು, ಈಗ ಟ್ರಾಲಿ ಮಾಡ್ಕೊಟ್ಟಿದ್ದಾರೆ, ಕವರಿಂಗ್ ಮಾಡಿದ್ದಾರೆ, ಸ್ವಲ್ಪ ಚೇಂಜ್ ಮಾಡ್ಕೊಟ್ಟಿದ್ದಾರೆ.
ಅಲ್ಲ, ಅದೌದು, ಅದೆಲ್ಲ ಕರೆಕ್ಟ್ ಇದೆ. ಅದೆಲ್ಲ ಕರೆಕ್ಟ್ ಇದೆ, ತೊಂದರೆ ಇಲ್ಲ.
ನೋಡಿ ಹೇಳ್ತೀನಿ ಕೇಳಿ, ಇಷ್ಟು ದಿವಸ ಪ್ರಾಬ್ಲಮ್ ಇಲ್ಲ. ಈ ತರ ಪ್ರಾಬ್ಲಮ್ ಹೇಳ್ತೀನಿ ಕೇಳಿ, ನಾವು 100 ದಿವಸ ಚೆನ್ನಾಗಿ ಕೊಟ್ಕೊಂಡು ಒಂದ್ ದಿವಸ ಸರಿಯಾಗಿ ಕೊಟ್ಟಿಲ್ಲ ಅಂತಂದ್ರೆ, ಸಿಸ್ಟರ್ 10 ನಿಮಿಷ ಬರ್ತೀನಿ ಸಿಸ್ಟರ್, 10 ನಿಮಿಷ ಬರ್ತೀನಿ, 10 ನಿಮಿಷ.
ಮತ್ತೆ ಒಂಚೂರು ಒಂಚೂರು ಬಂದ್ರೆ
ಗೊತ್ತಾಯ್ತಾ? ನಾವು 100 ದಿವಸ ಚೆನ್ನಾಗಿ ಕೊಟ್ಟು ಒಂದ್ ದಿವಸ ಚೆನ್ನಾಗಿ ಕೊಡ್ಲಿಲ್ಲ ಅಂತಂದ್ರೆ 100 ದಿವಸ ಮಾಡಿದ್ರೆ ವೇಸ್ಟ್.
ನೀವು ಒಂದು ಕೆಲಸ ಮಾಡಿ ಸರ್, ಅಲ್ಲಿ ಹೋಗ್ಬಿಟ್ಟು ಸಿಂಟೆಕ್ಸ್ ನೀರು ರಿಮೂವ್ ಮಾಡಿ, ಆ ಪೈಪಿಂದ ಬರ್ತಲ್ಲ ಎಲ್ಲ ಕ್ಲೀನ್ ಮಾಡಿ.
ಆ ನೀರೆಲ್ಲ
ನಾಳೆ ಈ ಥರ ಸಮಸ್ಯೆ ಬರಬಾರ್ದು, ಆಯ್ತಾ?
ಇಲ್ಲ, ನಾನೇ ಬರ್ತೀನಿ.
ನಿಮ್ಮ ಹೊಟ್ಟೆ ಹೊಡೆಯಕ್ಕೆ ನಾವು ತಯಾರಿಲ್ಲ, ಆಯ್ತಾ?
ಇಲ್ಲ ಇಲ್ಲ, ನಾನೇ ಬಂದು.
ಎಕ್ಸ್ಕ್ಯೂಸ್ ಮಾಡಿ ಸರ್, ಈ ಸಮಸ್ಯೆ ನಾನು ಎಲ್ಲಿದ್ದು ನನಗೆ ವಿಡಿಯೋ ಬರುತ್ತೆ, ನಾನು ಗ್ಯಾರೇಜಲ್ಲಿ ಇದ್ದು ನನಗೆ ವಿಡಿಯೋ ಬರುತ್ತೆ.
ನಮಗೆ ಇನ್ನೊಬ್ರು ಹೊಟ್ಟೆ ಹೊಡಿಬೇಕಂತ ಏನಿಲ್ಲ.
ದಯವಿಟ್ಟು ನಾವು ಹಾಸ್ಪಿಟ್ಲಿಗೆ ಮರೆಯುತ್ತೆ ಯಾಕೆ ನಾನು ರೆಡಿ ಇಲ್ಲ, ಆಯ್ತಾ?
ನಾನು ಮಾಡ್ತೀನಿ.
ಇದು ಬೇರೆ ಬೇರೆ ಯಾವ ಥರ ಸಂಘಟನೆ ಬಂದಿದ್ರೆ ಏನೇನಾಗೋದು ಯೋಚನೆ ಮಾಡಿ, ಗೊತ್ತಿದೆ ನಿಮಗೆ.
ನಾನು ಈಗ ನನಗೆ ಗೊತ್ತಿದೆ, ನಾನೇ ಈಗ ಈಗ ಸರ್ ಈಗ ಇಲ್ಲ ನಾನು ಫಾಲೋ ಅಪ್ ಮಾಡ್ತೀನಿ, ನಾನು ಫಾಲೋ ಅಪ್ ಮಾಡ್ತೀನಿ.
ಇದು ಈ ಸಂಜೆಯಲ್ಲಿ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ, ಟ್ಯಾಂಕ್ ಕ್ಲೀನ್ ಮಾಡ್ಬಿಟ್ಟು ನನಗೆ ವಿಡಿಯೋ ಕಳಿಸ್ಬಿಟ್ಟು ಬಿಡಿ ಬಿಡಿ ಸರ್, ಬನ್ನಿ
ಸದ್ಯಕ್ಕೆ ನೀವು ಅಡಿಗೆ ಮಾಡ್ಬಿಡಿ,
ಬಿಡಿ, ಪ್ರಾಬ್ಲಮ್ ಸಾಲ್ವ್ ಮಾಡಿ.
ಸರ್, ಅಲ್ಲಿ ಮನೆ ಕೇಳ್ತಾರಲ್ಲ ಅವ್ರು.
ಬರ್ಲಿ ಬರ್ಲಿ
ನಾನು ಬೇರೆ ಆಲ್ಟ್ರೇಟ್ ಮಾಡ್ತೀನಪ್ಪ, ನಾನು ಬೇರೆ ಆಲ್ಟ್ರೇಟ್ ಮಾಡ್ತೀನಪ್ಪ.
ಬರ್ಲಿ.
ನಮಗೆ ಏನ್ ಗೊತ್ತಾ ನೋಡಿ, ನೀವೇನೋ ಮಿಸ್ಟೇಕ್ ಮಾಡೋದ್ರಿಂದ ನಾನು ತಲೆ ತಗ್ಸಕ್ ರೆಡಿ ಇಲ್ಲಪ್ಪ,
ಅಲ್ಲ, ಒಂದಿನ ಇರಲಿ ಬಿಡಿ. ಅಲ್ಲಲ್ಲ, ಇವತ್ತು ನಾಳೆ ಮಾಡಿ, ನಾಳೆ ನಾನು ಮಾತಾಡಿ.
ನಾವು ತಲೆ ತಗ್ಸಕ್ ರೆಡಿ ಇಲ್ಲಪ್ಪ.
ಯಾಕಂದ್ರೆ ಅವ್ರು ಅಡುಗೆ ಮಾಡ್ತಾರೆ, ಅವ್ರು ಕ್ಲೀನ್ ಮಾಡಿಸ್ಬೇಕು. ಕ್ಲೀನ್ ಮಾಡೋದು ಅವ್ರಿಗೆ ಬರಲ್ಲ, ಸಬ್ ಬರುತ್ತೆ.
ನೋಡಿ, ನಿಮಗೆ
ಕ್ಲೀನ್ ಮಾಡೋರು ಬೇರೆ ಬರ್ತಾರೆ.
ಸ್ಥಳ ಕೊಟ್ಟಿದ್ದೀವಿ, ಹೌದಾ? ನೀರ್ ಕೊಟ್ಟಿದ್ದೀವಿ, ವ್ಯವಸ್ಥೆಗಳು ಮಾಡ್ಕೊಟ್ಟಿದ್ದೀವಿ, ಎಲ್ಲ ಮಾಡ್ಕೊಟ್ಟಾಗ ನೀವು ಆ ಜವಾಬ್ದಾರಿ ತಗೊಳ್ದಾಗ ತಪ್ಪಾಗುತ್ತಲ್ವಾ?
ಎಷ್ಟು ಜನ ಊಟ ಮಾಡಿದ್ದಾರೆ ಯೋಚನೆ ಮಾಡಿ. ನಿಮ್ಮಲ್ಲಿ ನಿಮ್ಮ ಹೆಂಡತಿ ಮಾಡ್ತೀವಿ ತಲೆ ಮೇಲೆ ಬಿಸಾಕ್ತಿರಲ್ವಾ? ಯೋಚನೆ ಮಾಡಿ. ಎಷ್ಟು ಜನ ಊಟ ಕೊಡಿರ ಆ ಥರ?
ಇವ್ರು ಕರ್ಸಿ, ಇವು ನಾನು ಮುನ್ಸಿಪಾಲಿಟಿ ನಮ್ಮ ಮೇಲೆ ತಿಳಿಸ್ಕೊಡ್ತೀನಿ ಫಸ್ಟ್ ಅವ್ರಿಗೆಲ್ಲ ಟ್ಯಾಂಕ್ ಮಾಡಿ.
ಟೋಟಲ್ ಕುಡಿಯೋ ನೀರಿಂದೆಲ್ಲ ಸಿಂಟೆಕ್ಸ್ ಎಲ್ಲ ಕ್ಲಿಯರ್ ಮಾಡಿಸಿ.
ಟ್ಯಾಂಕ್ ಒಂದ್ಸರಿ ಕ್ಲೀನ್ ಮಾಡಿಸ್ಬಿಡಿ
ಇಲ್ಲ, ಅದು ಇದು ಮಾಡ್ತೀವಿ ರಮೇಶ್, ಒಂದು ಬುಕ್ ಇದೆ ಅದಕ್ಕೆ 3-3 ತಿಂಗಳು ಟ್ಯಾಂಕ್ ಇದೆಲ್ಲ
ಬುಕ್ ತಗೊಂಡೋಗಿ ಬಿಯರ್ ಇಟ್ಟರೆ ಆಗಲ್ಲ ಸರ್, ಕ್ಲೀನ್
ಸರ್.
ಲ್ಯಾಬಲ್ಲಿ ಇದೆ,
ಮಾಡ್ಬೇಕಲ್ಲಿ, ಕ್ಲೀನ್ ಮಾಡಬೇಕು.
ಅದು 3 ತಿಂಗಳಲ್ಲ
ವರ್ಷ
ಲ್ಯಾಬಲ್ಲಿ ಇರುತ್ತೆ.
ಸರ್, ಅದು ಹೆಚ್ಚು ಕಮ್ಮಿ ಅದು ಇಟ್ಟ ಮೇಲೆ ತೆಗ್ದೇ ಇಲ್ವಾ ಅಂತ ಕ್ಲೀನ್ ಮಾಡಿಲ್ಲ ಅಂತ ಕಾಣುತ್ತೆ.
ಆಗಿದೆ ಅತ್ತಿ, ನಾನು ಹತ್ತಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ವರ್ಷ ಆಗಿದೆ, ಆಯ್ತಾ? ಏನ್ ಸೇಫ್ಟಿ ಇದೆ ಅಲ್ಲಿ?
3 ತಿಂಗಳಲ್ಲ
ಇಲ್ಲ ಸರ್, ನಾನೇ ಹುಡುಗನ್ ತಕೊಂಡು ನಾನೇ ಹತ್ತಿ ತಗ್ಸಿದ್ದೆ.
ಹಾವು ಚೇಳ ಬಿದ್ರೆ ಯಾರಾದ್ರು ಹೆಚ್ಚು ಕಮ್ಮಿ ಆದ್ರೆ ರೆಫರ್ ಮಾಡ್ತಾರೆ ಹಾಸ್ಪಿಟ್ಲ್ಗೆ, ಹೋದ್ರೆ ಸತ್ತೋಗ್ತಾರೆ.
ಅದು ಕ್ಲೀನ್ ಮಾಡಿ, ಅದ್ರ ಮೇಲೆ ತುಂಬಿ ಕ್ಲೀನ್ ಮಾಡ್ಬೇಕಮ್ಮ.
ಹುಡುಗನ್ ತಕೊಂಡು ನಾನೇ ಒಂದ್ಸರಿ ಕ್ಲೀನ್ ಮಾಡ್ಸಿದ್ದೆ.
ಸಮಸ್ಯೆ ಆಗ್ಬಾರ್ದು ಈ ತರದೆಲ್ಲ.
ಹಂಗಲ್ಲಮ್ಮ, ನಾನು ಅದ್ನ ಅವ್ರು ಏನ್ ಹೇಳ್ತಾರೆ ಗೊತ್ತಾ, ಬುಕ್ ಒಳಗಿಡೋದಲ್ಲ, ನೀವು ಟ್ಯಾಂಕ್ ಕ್ಲೀನ್ ಮಾಡ್ಸಿದ್ನ ಬುಕ್ ಬರಿತೀವಲ್ಲ, ಆ ಬುಕ್ ನಿಮ್ ಇದ್ರಲ್ಲಿ ಕಿಚನ್ ಅಲ್ಲಿ ಇರ್ಬೇಕು. ಯಾರು ಬಂದು ಕೇಳಿ ಯಾವಾಗ ಕ್ಲೀನ್ ಮಾಡಿಸಿ ಅಂತ.
ಮೊನ್ನೆನೂ ಬಂದಿದೆ ಸರ್. ಅಲ್ಲ, ಮೊನ್ನೆನೂ ಬಂದು ಹುಡುಗರ್ಗೆ ಹೇಳ್ದೆ, ಅದಕ್ಕೆ ದುಡ್ಡು ಕೊಡ್ತೀನಿ, ನಾನೇ ಕ್ಲೀನ್ ಮಾಡ್ಕೊಡಿ.
ರೀ ಮೇಡಮ್ ಗೌರಿ ಅವರೇ, ನೀವು ದುಡ್ಡು ಕೊಡಿ ಅಂತ ಯಾರು ಹೇಳಿದಾರ?
ಅಲ್ಲಲ್ಲ, ಹುಡುಗರ್ಗೆ ಹೇಳ್ದೆ ಸರ್, ಇವ್ರು ಶೇಖರ್ ಅವ್ರಿಗೆ ಹೇಳ್ದೆ, ಕ್ಲೀನ್ ಮಾಡ್ಕೊಡಿ, ಬೇಕಾದ್ರೆ ನಾನೇ ನಿಮ್ಗೆ ದುಡ್ಡು ಕೊಡ್ತೀನಿ ಅಂತ ಮೊನ್ನೆ ಮಾತಾಡೋದು.
ಯಾವ ಹುಡುಗರಿಗೆ? ನೀವ್ ಯಾಕ್ರಿ ದುಡ್ಡು ಕೊಡ್ತೀರ ಅಂತ ನಾನು ಕೇಳ್ತಾರೆ.
ಏನ್ ಮಾಡ ಸರ್, ಅದು ನಮಗೆ ನಾವೇ ತಾನೇ ಅಡ್ಗೆ ಮಾಡ್ಕೊ, ಹಿಂಗ್ ಈ ತರ ಪ್ರಾಬ್ಲಮ್ ನಮಗೆ ಅಲ್ವಾ ಅಂತ ಹೇಳಿ ಅವ್ರ ಹುಡುಗರ್ಗೆ ಹೇಳೋಗಿದ್ದೆ ನಾನು.
ಆಯ್ತಮ್ಮ, ಈಗ ನಾನು ಹೇಳಿದ್ದನ್ನಲ್ಲ, ಇಲ್ಲಿ ನೀವ್ ಮಾಡಿದ ಮಿಸ್ಟೇಕಿಗೆ ಆಸ್ಪತ್ರೆ ಒಳಗೆ ನಾನ್ ತಲೆ ತಗ್ಗಿಸ್ತೀನಿ.
ಇಲ್ಲ ಸರ್, ನಾನು
ಸುಮ್ಮನೆ ಅಮ್ಮ ಮಾತಾಡಬೇಡಿ, ನಾನ್ ತಲೆ ತಗ್ಗಿಸ್ಬೇಕು, ಆಯ್ತಾ? ಒಂದು. ಎರಡನೇದು ಗೊತ್ತಾ, ಸದ್ಯಕ್ಕೆ ನಿಮ್ಮ ಯಾರು ಓನರ್ ಇದಾರಲ್ಲ, ಅಲ್ಲೆಲ್ಲ ಇದಾರಲ್ಲ, ಅವ್ರಿಗೆ ಬರಕ್ ಹೇಳಿದ್ದೀನಿ.
ಗೊತ್ತಾಯ್ತಲ್ಲ? ಅವ್ರು ಶುಕ್ರ ಶನಿವಾರ ಬರ್ತಾರಂತೆ, ಬರ್ಲಿ. ಬರೋ ತನಕ ಊಟ ನಾನು ಕೊಡಿಸ್ತೇನೆ. ನಾನು ಬೇರೆ ಕಡೆ ಮಾಡಿಸ್ತೀನಿ.
ಅಲ್ಲ ಸರ್, ಬಿಡಿ ಸರ್, ನಾನು ನಾಳೆ ಅದಕ್ಕೆ ಇವ್ರು ಕಳ್ಸಿದ್ಕೆಲ್ಲ ಪ್ರಾಬ್ಲಮ್.
ಅಮ್ಮ, ನೀವು ಸುಮ್ಮನೆ ಅಮ್ಮ, ದಯವಿಟ್ಟು ಆ ಮಾತು ಹೇಳ್ಬಿಡಿ ಅಮ್ಮ, ನಮ್ ಕಷ್ಟ ಆಗುತ್ತೆ ಕಣ್ ತಾಯಿ.
ನಾನು ಅಲ್ಲ ಸರ್, ಅಲ್ಲ ಸರ್, ಅಲ್ಲಿ ಕಷ್ಟ ಆಗುತ್ತೆ ಸರ್. ನಾನು ಇಷ್ಟು ವರ್ಷದಿಂದ ಮಾಡಿರೋಳು ಒಂದಿನ ನನ್ಗೆ ಪ್ರಾಬ್ಲಮ್ ಬಂದಿರ್ಲಿಲ್ಲ.
ಬಿಡಿ ಬಿಡಿ ಸರ್, ಬಿಡಿ ಸರ್, ಬಿಡಿ ಸರ್, ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ನಾನು ಹೇಳ್ತಿದ್ದೀನಿ.
ಹೇಳಿ
ಆ ಟ್ಯಾಂಕ್ ಕ್ಲೀನ್ ಮಾಡಿ ಸಂಜೆ ಒಳಗೆ ಫ್ರೆಶ್ ಆಗಿ ಬರೋದು.
ಒಂದಿನ ನನ್ಗೆ ಪ್ರಾಬ್ಲಮ್.
ಅದು ಮಾಡಿಸ್ಬಿಟ್ಟು ಮಾಡ್ಲಿ ಬಿಡಿ.
ಮಧ್ಯಾಹ್ನ ಸಂಜೆ ಊಟಕ್ಕೆ ನಾನು ಇದ್ದೀನಿ, ಆಯ್ತಾ? ಸರಿ ಮಾಡ್ಕೊಳ್ಳಿ ಅಷ್ಟೇ.
ಈಗ ನಾನೇ ನಿಮ್ಗೆ
ಸಂಜೆ ಅವರಲ್ಲ,
ತಪ್ಪಾಗೋದು ಸಹಜ, ಅದನ್ನ ತಿದ್ಕೊಂಡು ನಡಿಬೇಕು. ಅದನ್ನೇ ವಾದ ಮಾಡಕ್ಕೆ ಹೋಗಿಲ್ಲ, ವಾದ ಮಾಡಿಲ್ಲ, ಅದಕ್ಕೆ ಎಕ್ಸ್ಕ್ಯೂಸ್ ಕೊಡ್ತೇನೆ ಆಯ್ತಾ?
ಸಂಜೆ ಅವರಲ್ಲ ಊಟಕ್ಕೆ ಹೇಳಿದೀನಿ.
ವಾದ ಮಾಡಿದ್ರೆ ನಮ್ಗೆ ಗೊತ್ತಿತ್ತು ಏನ್ ಮಾಡ್ಬೇಕು ಅಂತ.
ಹೌದು
ಸಂಜೆ ಅವ್ರ ಊಟ ಅಲ್ಲ, ನಾನು ಇರ್ತೀನಿ.
ಹೌದು,
ಸಂಜೆ 7:30 ಊಟಕ್ಕೆ ನಾನು ಇಲ್ಲಿ ಇರ್ತೀನಿ.
ಆ ಟ್ಯಾಂಕ್ ಒಂದು ಕ್ಲೀನ್ ಮಾಡ್ತೀವಿ, ಸರಿ ಆಗುತ್ತೆ.
ಟ್ಯಾಂಕ್ ಒಂದು ಕ್ಲೀನ್ ಮಾಡ್ತೀನಿ.
ಕ್ಲೀನ್ ಮಾಡಿಸಿ, ತುಂಬ ದಪ್ಪ ಇದೆ ಅದು.
ಈಗ ಇಮಿಡಿಯೇಟ್ ಹೋಗಿ,
ಬಿಡಿ
ಇಮಿಡಿಯೇಟ್ ಹೋಗಿ.
ನೋಡ್ಬೇಕು, ಎಂತ ಮಾಡ್ತೀವಿ.
ಬಿಡಿ, ಆಯ್ತು.
ಹುಷಾರಿಲ್ಲ ಅಣ್ಣ, ಹತ್ತು ಜನ.
ಆಯ್ತು.